ಹಾ ಹಾ, ಏನ್ ಮಾಡಾಕತ್ಯಾರ್ರಿ ಕಕನೋಡಿ ಗಂಡಸರ?
ಅಲ್ಲೇನ್ ಮಾಡಾಕತ್ಯಾರಿ?
ಹಾ ಹಾ, ಒಟ್ಟ ಗದ್ದಲಕ್ ಬಿದ್ದಾರ್ರಿ ಇವ್ರ.
ಭಾಳ ಗದ್ದಲಕ್ ಬಿದ್ದಾರಿ.
ಹಾ ಹಾ, ಈ ಹೆಂಗಸರ್ ನೋಡೋಣ ಒಟ್ಟ ಈ ಗಂಡಸರಿಗೆ ಏನ್ ಆಗಾಕತೈತಿ?
ಏನ್ ಆಗತೈತ್ರಿ?
ಹಿಡಿದ್ ಬಿಟ್ಟು ಹಿಡಿದ್ ಬಿಟ್ಟು ಆಗಾಕತೈತಿ.
ಬಿಟ್ಟಂಗ್ ಬಿಟ್ಟಂಗ್ ಕೊಟ್ಟಂಗ್ ಕೊಟ್ಟಂಗ್ ನಮ್ಮ ಆತೈತ್ರಿ.
ಹಾ ಹಾ, ಆಗಾಕತೈತಿವ ಇವ್ರಿಗೆ.
ಹೌದಿಲ್ಲ? ಹೌದ್.
ನಾ ಏನ್ ಹೇಳಾಕತ್ತೇನಿ ಇವ್ರಿಗೆ, ಅವ್ರ ಏನ್ ಹೇಳಾಕತ್ತಾರ?
ಆಹಾ,
ನಮ್ಮ ಅಪ್ಪ ನಿಮಗ ಕೌದಿ ಮುಸುಕ್ ಹಾಕಿದಾಗ ಹಾಲು ಬಿದ್ದಾವು.
ಹಾಲು ಬಿದ್ದಾವು, ಬಿಟ್ಟ ಬಿಡ್ರಿ.
ಒಟ್ಟ ಈ ಕೆಲಸನ ಬಿಟ್ಟು ಬಿಡ್ರಿ ನೀವು ಇದನ್ನ ಮಾತಾಡ್ದ. ಹಾ ಹಾ, ನಿಮ್ಮ ಅಪ್ಪ ಮುಸುಕ್ ಹಾಕ್ಲಾರ್ದ ಹಾಲು ಬಿದ್ದಾವ ನಮ್ಮ ಅವ್ವಾಗ.
ಹೌದು.
ಹಾ ಹಾ, ನಮ್ಮ ಅವ್ವನ ಹಾಲು ಕುಡ್ದಾಗ ನೀ ದೊಡ್ಡವ ಆಗ್ಯದಿ.
ಹಾ,
ಏ ನಿಮ್ಮ ಅಪ್ಪ ಎದಿ ಹಾಲು ಕುಡ್ದು ದೊಡ್ಡವ ಆಗ್ಯದೇನು?
ಆಗ್ಯದಿ
ಹಾ ಹಾ, ಒಟ್ಟ ಆಗಾಕ್ ಬರಂಗಿಲ್ಲಪ್ಪ.
ಆಗ್ಯದೇವು.
ನೀ ಎಲ್ಲಾರ ನೀ ಎಬಡ ತಿಬಡ ಮಾತಾಡಿದೆ ಅಂದ್ರ ಈ ಮುಗುಳ್ಕೊಡ್ ಹುಡುಗಿ ಕೈಯಾಗ ಸಿಕ್ಕ ನಿಂದ ಕೆಲಸನ ಬ್ಯಾರೆ ಆಕೈತ್ ನೋಡ.
ಇಲ್ಲ ಇಲ್ಲ. ಆಹಾ ಆಹಾ, ಬ್ಯಾರೆ.
ಬಿಡಬೇಡ ಸಡ್ಲ ಇವ್ರನ್ನ. ಅವ್ರ ಒಟ್ಟ ಸಡ್ನ್ಯಾಗ ಮುಚ್ಕೊಂಡ್ ಹೋಗೋಣ ಈ ಗಂಡಸರ್ನ.
ಆಹಾ, ಹೌದ್.
ಹಾ ಹಾ, ಇನ್ನೊಂದ್ ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರೆ?
ಏನ್ ನಮ್ಮ ಅವ್ವ ನಿಮ್ಮ ಅಪ್ಪ ನಮ್ಮ ಅಪ್ಪನ ಮನಿಗೆ ಬಂದಿಂದ ಹಾಲು ಬಿದ್ದಾವು, ಏನ್ ನಿಮ್ಮ ಅವ್ವನ ಮನ್ಯಾಗ ಬಿದ್ದಾಗ ಹಾಲು ಬಿದ್ದಾವು ಅಂತ ಕೇಳ್ತಾರ ಇವ್ರ.
ಬಿದ್ದಾವು ಬಿದ್ದಾವು. ಹೌದು.
ನಾ ಹೇಳ್ತೀನಿ ಕೇಳಪ್ಪ ನಿಮಗ್ ಗಂಡಸರಿಗೆ ನಾಲ್ಕು ಮಂದಿಗೆ, ನಮ್ಮ ಅವ್ವನ ಮನ್ಯಾಗ ಇದ್ದಾಗ ಹಾಲು ಬಿದ್ದಾವ ನಮಗ, ಮತ್ತ ಕಳ್ಳಿ ಗಿಡಕ್ಕ ಎಕ್ಕಿ ಗಿಡಕ್ಕ ಹಾಲು ಬಿದ್ದಾವು.
ಆಹಾ ಆಹಾ, ಬಿದ್ದಾವ.
ನಿಮ್ಮ ಅಪ್ಪ ಹೋಗಿ ಏನ್ ತ್ಯಾಕಿ ಬಡ್ದಿದ್ದ ಅನ್ನತ್ ನಾ ಹೇಳತೇನಿ.
ಏನ್ ಟಚಿಂಗ್ ಮಾಡಿದು?
ಹಾ ಹಾ, ಏನ್ ಟಚ್ ಮಾಡಿದ್ದ, ಏನ್ ಇಂಜೆಕ್ಷನ್ ಮಾಡಿದ್ದು, ಒಟ್ಟ ನಿಮ್ಮನ್ನ ಸಡ್ಲ ಬಿಡಂಗಿಲ್ಲ.
ಆಹಾ, ಹೌದ್. ಸಡ್ಲ ನುಗ್ಗ ತಕೊಂಡ್ ಹೋಗುದ.
ಹೊತ್ತು ಮುಣುಗುತ್ತಾನ. ಹಾ ಹಾ, ನೆಗ್ ತಕೊಂಡ್ ಹೋಗುನು ಇವ್ರನ್ನ.
ಆಹಾ,
ಹಾ ಹಾ, ಒಟ್ಟ ಜಾನಪದ ಬಾಳ್ ಹಾಡಾಕತ್ಯಾರ ಇವ್ರು. ಹಾ ಹಾ, ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಹಾಡಾಕತ್ಯಾರ. ಆಹಾ
ಯಾಕ ಒಟ್ಟ ನಿನ್ನ ದೈವ ಚಾಲೋ ಐತಿ ತಿಳದೇನ?
ಆಹಾ,
ನಂದು ಅಟ್ಟ ಸುಮಾರು ಇಲ್ಲ, ನಿಂದು ಸುಮಾರು ಆಗೈತಿ.
ಹೌದ್, ಆಗೇತಿ.
ಹಾ ಹಾ, ಒಟ್ಟ ಚಂದಂಗ ತಗೊಂಡು ಇವ್ರನ್ನ.
ಚಂದ ತಗೊಂಡ ಹಣ್ಣಂಗ.
ಹಾ ಹಾ, ಕಕ್ಕ ನೋಡಿ ಗಂಡಸರ ಏಕ ನಂಬರ, ಹಗಲು ರಾತ್ರಿ ಮಾಡ್ತಾವ ದೋ ನಂಬರ, ಸೀರೆ ಉಡ್ತಾವ ತಿಂಡಿ ಅಂಬರ, ನೋಡಿರ್ ಕೊಡ್ಬೇಕು ಶಂಬೋರ.
ಏಕ ನಂಬರ
ಸೀರೆ ಉಡ್ತಾವ ತಿಂಡಿ ಅಂಬರ, ನೋಡಿರ್ ಕೊಡ್ಬೇಕು ಶಂಬೋರ.
ನೋಡಿ ಗಂಡಸರ ಏಕ ನಂಬರ, ಹಗಲು ರಾತ್ರಿ ಮಾಡ್ತಾರ ದೋ ನಂಬರ, ಕೊಡ್ತಾರ ಅಂಬರ, ನೋಡ್ಯಾರ ಕೊಡಬೇಕು ಶಂಬೋರ, ಕೊಡ್ತಾರ ಅಂಬರ, ನೋಡ್ಯಾರ ಕೊಡಬೇಕು ಶಂಬೋರ.
ಕೂದಲಕ
ಹಚ್ಚಾರ ಡಾಂಬರ, ತಗದ ಕೊಡತಾನ ಮೊಬೈಲ ನಂಬರ. ಕೂದಲ್ಕ ಹಚ್ಚಾರ ಡಾಂಬರ, ತಗದ ಕೊಡತಾರ ಮೊಬೈಲ ನಂಬರ. ಟಿವಿಎಸ್ ಮಾರ ಬಾಳ ಡೇಂಜರ, ಮೊಬೈಲ್ ನಂಬರ ಬಾಳ ಡೇಂಜರ. ನಂಬರ ಶಂಬೋರ.
ಹಗಲು ರಾತ್ರಿ ಮಾಡ್ತಾನ ದೋ ನಂಬರ, ಸೇರೆ ಒಡತನ ತೇತಿ ಅಂಬರ, ನೋಡಿರ ಕೊಡಬೇಕ ಶ್ಯಾಂಬೋರ, ಸೇರೆ ಒಡತನ ತೇತಿ ಅಂಬರ, ನೋಡಿರ ಕೊಡಬೇಕ ಶ್ಯಾಂಬೋರ.